Audio Jungle.
ನಮಸ್ತೆ ಎಲ್ಲ ಮಾಧ್ಯಮ ಮಿತ್ರರಿಗೆ. ಇವತ್ತು ನಾವು ಈ ಸುದ್ದಿಗೋಷ್ಠಿ ಕರೆದಿರುವ ವಿಷಯ ಏನಂತಂದರೆ, ಅಭಿಮಾನ್ ಸ್ಟುಡಿಯೋದಲ್ಲಿರುವ ಡಾಕ್ಟರ್ ವಿಷ್ಣುವರ್ಧನ್ ರವರ ಹತ್ತು ಕುಂಟೆ ಪುಣ್ಯಭೂಮಿ ಜಾಗದಲ್ಲಿ ಹದಿನೈದನೇ ವರ್ಷದ ಪುಣ್ಯಸ್ಮರಣೆ ಕಾರ್ಯಕ್ರಮವನ್ನು ನಾವು ವಿ ಎಸ್ ಎಸ್ ಅಭಿಮಾನ್ ಪುಣ್ಯಭೂಮಿ ಟ್ರಸ್ಟ್ ವತಿಯಿಂದ ಹಮ್ಮಿಕೊಂಡಿದ್ದೀವಿ. ಆ ಕಾರ್ಯಕ್ರಮದಲ್ಲಿ ಅನ್ನದಾನ ಶಿಬಿರ ಇರುತ್ತೆ, ರಕ್ತದಾನ ಶಿಬಿರಗಳಿರುತ್ತೆ. ಎಂದಿನಂತೆ ಅಭಿಮಾನಿಗಳು ಕಳೆದ ಹದಿನೈದು ವರ್ಷಗಳ ಏನು ಕಾರ್ಯಕ್ರಮ ನಡ್ಕೊಂಬರ್ತಾ ಇತ್ತು ಪ್ರತಿ ವರ್ಷ, ಈ ಈ ವರ್ಷವೂ ಅದೇ ರೀತಿ ನಡ್ಕೊಂಡೋಗುತ್ತೆ. ನಾಡಿನಾದ್ಯಂತ ಎಲ್ಲ ವಿಷ್ಣು ಅಭಿಮಾನಿಗಳು ಭಾಗವಹಿಸೋಕ್ಕಾಗಿ ತಮ್ಮಲ್ಲಿ ಸವಿನಯ ನಾನು ಅಯ್ಯೋ, ಕೇಳ್ಕೊತಾ ಇದ್ದೀನಿ. ಮತ್ತು ಏನು ಅಭಿಮಾನ್ ಸ್ಟುಡಿಯೋ ಮಾಲೀಕರು ವಿ ಎಸ್ ಎಸ್ ವಿಷ್ಣು ಸೇನಾ ಸಂಘಟನೆ, ವಿ ಎಸ್ ಅಭಿಮಾನ್ ಪುಣ್ಯಭೂಮಿ ಟ್ರಸ್ಟ್ ಮೇಲೆ ಕಳೆದ ಹದಿನೇಳು ಒಂಬತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಎಪ್ಪತ್ನಾಲ್ಕನೇ ಜನ್ಮದಿನೋತ್ಸವ ಸಂದರ್ಭದಲ್ಲಿ ನಮ್ಮ ಮೇಲೆ ಇಂಜೆಕ್ಷನ್ ಆರ್ಡರ್ ತಂದಿರ್ತಾರೆ, ಪುಣ್ಯಭೂಮಿ ಪ್ರವೇಶ ಮಾಡಬಾರ್ದು ಅಂತ. ನಮ್ಗೆ ನೋಟಿಸ್ ಬಂದಿದ್ದು ಇಪ್ಪತ್ತೊಂದಕ್ಕೆ, ಆದರೂ ನಾವು ಅವತ್ತು ಪೂಜೆ ಮಾಡ್ಕೊಂಡು ಬಂದ್ವಿ. ಅದರ ಮುಂದುವರೆದ ಭಾಗವಾಗಿ ನಾವು ಕೋರ್ಟ್ಗೆ ಸಂಪೂರ್ಣ ಮುನ್ನೂರು ಪುಟಗಳ ದಾಖಲೆಗಳನ್ನ ನಾವು ಸಲ್ಲಿಸಿದ್ವಿ ಕೋರ್ಟ್ಗೆ, ಸಿಟಿ ಸಿವಿಲ್ ಕೋರ್ಟ್ಗೆ. ಮೊನ್ನ ನಮ್ಮ ವಕೀಲರಾದ ಅರುಣ್ ಸಾರು ಒಂದು ವಾದ ಪ್ರತಿವಾದದಲ್ಲಿ ತುಂಬ ಚೆನ್ನಾಗಿ ವಾದ ಮಾಡಿದ್ರು. ನಮ್ಮ ದಾಖಲಾತಿಗಳನ್ನ ಪ್ರದರ್ಶಿಸಿ ಹೈಕೋರ್ಟ್ಗೆ ಮನವರಿಕೆ, ಇದು ಸಿಟಿ ಸಿವಿಲ್ ಕೋರ್ಟ್ಗೆ ಮನವಿ ಮಾಡಿಕೊಟ್ರು. ಮನವಿ ಅದರ ತರುವಾಯ ಹತ್ತೊಂಬತ್ತು ಹನ್ನೆರಡು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಸಿಟಿ ಸಿವಿಲ್ ಕೋರ್ಟ್ ನಮಗೆ ಏನದು ಇಂಜೆಕ್ಷನ್ ಆರ್ಡ್ರು ಪ್ರವೇಶ ನಿರ್ಬಂಧನ ಅದನ್ನ ಸಡಿಲಗೊಳಿಸುತ್ತೆ. ಇವಾಗ ನಮಗೆ ಯಾವ ತೊಂದರೆ ಇಲ್ಲ. ಫೆಬ್ರವರಿ ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಂದು ವಿಚಾರಣೆಯನ್ನು ಮುನ್ ಮುಂದೂಡಿದ್ದಾರೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.